Hi Dikshu, hi. ಎಲ್ಲಿ ಹೊಂಟೇವಿ ಈಗ?
ಹ್ಮ್ ಹೊಸ ಮನೆ, ಹೊಸ ಮನೆಗೆ.
ನಮ್ ಗ್ಯಾಂಗ್ ಅಷ್ಟು ಈಗ ಎಲ್ಲಿ ಹೊಂಟೈತಿ? ಹಾ, ಹೊಸ ಮನಿ, ಹೊಸ ಮನಿಗೆ ಹೊಂಟಿವಿ ಈಗ. ನಮ್ಮ ಅಪ್ಪರ ನಮ್ಮ ಅವ್ರ ಕಾಯಕಂತಾರೇನೋ, ನಮ್ಮ ಮಕ್ಳು ಇನ್ನ ಬರವಲ್ರ ಅಂತೇಳಿ. ಸೊ ಇಷ್ಟೊತ್ತು ನಾವು ಕುಂತ್ ಮಾತ್ ಹೇಳಿ ಈಗ ಹೊಂಟಿವಿ ನೋಡ್ರಿ ನಮ್ಮ ಹೊಸ ಮನೆ ಕಡೆ.
ಮಾಮ ಬಂದಲ್.
ತಿರಿ ನಮ್ಮ ತಮ್ಮ ಬಂದ, ಅಲ್ಲಿ ಬರಕತ್ತ ನೋಡ್ರಿ, ಅಲ್ಲಿ ನೋಡ್ರಿ ಬರಕತ್ತ ನೋಡ್ರಿ ಅಲ್ಲಿ.
ಹೆಂಗ್ ಬರ್ತಾನ ನೋಡ, ಫೋನ್ ನೋಡ್ಕೊಂತಾನ ಅವ್ನ್ ಫೋನ್ ನೋಡ.
ಹ್ಮ್ ಫೋಟೋ ಹೊಡೆಕೊಡಕತ್ತೀವಿ ನಾವು, ಹೇಳ್ತಾ ನೋಡ. ನಾವು ಹೊಸ ಮನೆ ಕಡೆ ಹೊಂಟಿದ್ವಿ. ಅವ ಈಗ ಹೊಸ ಮನೆ ಕಡೆಯಿಂದ ನಾವೆಲ್ಲರೂ ಇತ್ತಾಗ ಹೊಂಟಿವಿ, ತಾತ ಹೊಂಟ.
ನೀರು ಮನೆ ಕಡೆ ಬನ್ನಿ.
ನಾವ್ ಈಗ ಹೊಲಕ್ಕೆ ಹೋಗ್ಕ, ನಾನು
ದೀಕ್ಷು, ಹಾ ನೋಡ್ ನಿನ್ ಗತೆ ಇದು ಫೋನ್ ಡ್ಯಾನ್ಸ್ ಮಾಡಕತ್ತೈತ್ ನೋಡ್.
ಹೊಲಕ್ಕೆ ಹೋಗ್ತಾನ. ನಾನು ಮಾಡ್ತೀನಿ.
ನೀನು ಮಾತಾಡ್ತಿ?
ಅಯ್ಯ ಡ್ಯಾನ್ಸ್ ಮಾಡಕ್ ಎಕ್ಸ್ಪರ್ಟ್ ಹಾಕಿ ಸಾಂಗ್ ಇತ್ತಂದ್ರ ಡ್ಯಾನ್ಸ್ ಮಾಡ್ತಾಳ.
ಹ್ಮ್ ಡ್ಯಾನ್ಸ್ ಮಾಡು ನೋಡು. ಹ್ಮ್ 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 ಉಪ್ಪ ಕೊಡು.
ರಾ ರಾ ರಕ್ಕಮ್ಮ ಎಕ್ಕ.
ಹ್ಮ್ ಹಾಯ್ ಹೇಳ್ರಿ.
ಅಕ್ಕನ್
ಹಾಯ್. ಸೊ ಬರ್ರಿ ಫ್ರೆಂಡ್ಸ್, ಈಗ ಎಲ್ಲಾರು ಹೊಂಟೇವಿ ನಮ್ಮ ಹೊಸ ಮನೆ ಕಡೆ. ನಾನಂತೂ ನಮ್ಮ ಹೊಸ ಮನೆ ಹೆಂಗಾಗೈತಿ ಅಂತ ನೋಡು ಎಕ್ಸೈಟ್ಮೆಂಟ್ ಹೆಂಗದೀನಿ. ಸೊ ನಿಮ್ಮನ್ನು ಕರ್ಕೊಂಡು ಹೋಕ್ಕಿನಿ ಈಗ, ನೀವು ನೋಡಕಂತ್ರಿ.
ನಮ್ಮ ಮನಿ ಮೇಲೆ ಮಂಡಪ ಹಾಕಿದ್ಯಾ?
ಹ್ಮ್
ಮಂಡಪ ಯಾಕೆ ಹಾಕಿದಾರ ಮ್ಯಾಲ್ಗಿ ಮೇಲೆ?
ಹಾಕಾಕತ್ತಾರ.
ಅಲ್ಲೇನೋ ಫಂಕ್ಷನ್ ಐತೆ ಅವ್ರ ಮನ್ಯಾಗ.
ಫೋಟೋ ಹೋತಲ್ಲ, ಆಕಿನ ಕಡೆ ಹೋಗಾಕಿ ಈಗ ಆಕಿ
ಫೋಟೋ ಹೋತು, ಫೋಟೋ ನೋಡ ಆಕಿನ ಕಡೆ ಹೋತು. ದಿಕ್ಕು ನಾ ಒಂದ್ ಹೇಳ್ತೀನಿ, ನಾ ಹೇಳ್ದಂಗೆ ಕೇಳ್ಬೇಕೇನು?
ಆಕಿನ ಕಡೆ ಹೋಗ್ತಾಳ ಈಗ.
ನಾನು ಅಷ್ಟೇ ಎತ್ಕೊಂತೀನಿ, ಬೇರೆದವ್ರಿಗೆ ಎತ್ಕೊಂತ ಹೇಳ್ಬೇಡಿ ಏನ? Okay, good girl.
No, ನಮ್ಮ ಮಮ್ಮಿನ.
ಹ್ಮ್ ಮತ್ತೆ ಚಿಕ್ಕಮ್ಮಗೆ ಎತ್ಕೊ ಅಂತಂದ್ರೆ ಹೆಂಗೆ ಎತ್ಕೋಬೇಕಾಕಿ?
ಇಲ್ಲಿ ನಮ್ಮ ವಾಪಸ್ ಇಲ್ಲಿ.
ಮುಂದಡ.
ಇನ್ಯಾಗ ಬಂದೈತಿ? ಯಾರ್ದು ದೀಕ್ಷು ಮನಿ? ನಿಂದು
ನೋಡಿ ಫ್ರೆಂಡ್ಸ್, ನಮ್ಮ ಮನಿಗ್ ಬಂದ್ವಿ
ನಿಂದು ಇದು ಮನಿ? ಹೌದವ, ಇದು ನಿಂದ, ಇದು ಮನಿ ನಿಂದ.
ನೋಡಿ.
ನಾಯಿ ಬರ್ತಾನ. ನಮ್ ನಾಯಿ ಬರ್ತಾನ.
ಯಪ್ಪ ವರ್ಷಿಲ್ಲ
ಆರಾಮ
ಅದು ಅದ್ರ ಒಂದ ಮಿಸ್ಟೇಕ್ ಮಾಡಿದಾರ.
ಆರಾಮದೇನಪ್ಪ.
ಇದು ಕಟ್ಟಿ.
ಮ್ಯಾಗ ಹೋಗೋಣ,
ನೀನ್ ಯಾಕೆ
ಮ್ಯಾಗ ಹೋಗೋಣ, ಮ್ಯಾಗ ಹೋಗೋಣ ನಡ್ರಿ. ಹೇಳ್ತಾ. ಹಾ, ಆರಾಮದೆ?
ಆಕಿನ ಚಪ್ಪಲ್ ಅಲ್ಲೇ ಬಿಟ್ಟು ಬಂದಿಲ್ಲ, ಹಾಕೊಂಡ್ ಕಾಲಾಗ.
ಆರಾಮದೇನ? ಇಲ್ಲ, ಆರಾಮ. ಬನ್ನಿ. ಪಾಲಕ ನನ್ನ ಹೆಸರು ನೆನ್ಪಿಟ್ಯಾ? ಎಷ್ಟು ಮಾತಾಡಕಂತ
ಅಂಜಾರ ಕೊಂತಾರ ಕಟ್ಟಿಲ್ಲ.
ಈ ಮನೆ ಇದು ಯಾರು?
ಮಮ್ಮಿ ಅಂತೇನೆ, ಪಪ್ಪ ನಿಂತಲೆ ಪೀ ಬಿಟ್ಟೆ, ಪಪ್ಪ ನಿಂತಲೆ ಪೀ ಬಿಟ್ಟು ಬಿಟ್ಟಿ.
ಯಾಕೆ ಬಿಟ್ಟಿ ಪಿ? ಪಿ ಯಾಕೆ ಬಿಟ್ಟಿ ಮಮ್ಮಿ ಪಪ್ಪನ್ ಜೋಡಿ? ಹಾ, ಇಲ್ಲ ಇಲ್ಲ, ನಿಮ್ಮ ಮಮ್ಮಿ ಪಪ್ಪನ್ ಜೋಡಿ ಕೈ ಕೊಡ್ತೀವಿ ಈಗ.
ಇಲ್ಲ.
ನಿಮ್ಮ ಅಣ್ಣ ಪಪ್ಪ ನಿಮ್ಮ ಅಣ್ಣ ಜೋಡಿ ಕಳಿಸ್ತೀವಿ ಈಗ.
ಬೇಡ.
ಬ್ಯಾಡ ಬ್ಯಾಡ.
ಬೇಡ.
ಹಾ, ಮತ್ ಯಾರ್ ಬೇಕು ನಿನಗೆ? ಹೌದು, ಹಾ, ಅಕ್ಕಿ ಬೇಕನ? ಅಕ್ಕ ಅನಿತ ಬೇಕನ?
ಅನಿತ್ ಬೇಕು, ಅನಿತ್ ಬೇಕೀಗ.
ಹಾ, ಅನಿತ ಬೇಕು ನಿಮ್ಗೆ? ಅನಿತ ಬೇಕನ? ಹಾ, ನಂಗೆ ಉಪ್ಪ ಕೊಡಿ.
ಉಪ್ಪ ಕೊಡ್ಬೇ,
ಚಪ್ಪಲ್ ನಂಗೆ ಉಪ್ಪ ಕೊಡು. ಹ್ಮ್ ಇಲ್ಲ, ಉಪ್ಪ ಕೊಡು. ಚಂದಾಗ ಚಂದ ಉಪ್ಪ ಕೊಡು.
ಉಪ್ಪ ಕೊಡು, ಉಪ್ಪ ಕೊಡು.
ಉಪ್ಪ ಉಪ್ಪ ಚಂದಾಗ ಉಪ್ಪ ಕೊಡು. ಹ್ಮ್ ಹ್ಮ್, ಕೊಡು.
ಉಪ್ಪ ಕೊಡ್ಬೇಕು. ನೀ ಶಾನೆ ಇಲ್ಲವ.
ಹ್ಮ್ ಅಲ್ಲಿ ಹೂ ಐತೆನ? ಇಲ್ಲಿ ಉಪ್ಪ ಕೊಡು ನನಗೆ.
ದೀಕ್ಷಾ ಶಾನೆಕಿಲ್ಲ.
ಹೂವು ಐತಿ, ಬ್ಯಾಡ.
ಮತ್ತೊಂದು ಮಾತು ಹೇಳಕ್ ಕೊಡ್ತಾಳಂತ, ಆ ಡ್ಯಾನ್ಸ್ ಕೊಡ್ತಾಳಂತ.
ಅಲ್ಲ, ಚಪ್ರ ಐತಿ, ಚಪ್ರ
ಹಂಗಲ್ಲ ದೀಕ್ಷಾ, ನೀ ಶಾನೆಕಿಲ್ಲ, ನೀ ಶಾನೆಕಿಲ್ಲ. ಮತ್ತ ಉಪ್ಪ ಕೊಡು ಮತ್ತ ಅಕ್ಕಗ.
ಚೆನ್ನಾಗಿ
ಶಾನೆಕ್ ಯಾರು? ಹುಚ್ಚ ಯಾರು? ಆಕೆನ?
ಆಕೆನ?
ಹ್ಮ್. ಶಿಂಬ್ಳೆವ್ ಯಾರು?
ಆಕೆ.
ಹ್ಮ್. ಗುಂಡವ್ ಯಾರು?
ಹ್ಮ್ ಹೋತದ ಮಾತ ಹೋತದ.
ಯಪ್ಪ, ಬಾಯ್. ಬಂಗಾರ
ಅಂಗಿ ಅಂಗಿ
ಅಂಗಿ ಹತ್ ನೋಡು. ಇಲ್ಲಿ ಹತ್ ಬಿಡ್ತು ದಿವ್ಸು. ನಿನ್ನ ಅಂಗಿ ಹೊಲಸಾತ್ ನೋಡಿ ಇಲ್ಲಿ. ನೋಡು, ಅಂಗಿ ಹೊಲಸೈತಿ ನೋಡು.
ಅಂಗಿ.
ನಿನ್ನ ಅಂಗಿ ಅಂಗಿ ಬಣ್ಣ ಹಚ್ಬಿಟ್ಟು ದಿವ್ಸು.
ಅಯ್ಯ, ಅಕ್ಕಿ ಏನ್ ಚಳಿ ಇಲ್ಲ ಅಕ್ಕ. ಏ ದೀಕ್ಷಾ, ಅಕ್ಕ ಚಳಿ ಇಲ್ಲ, ವರ್ಷ ಅಂತ ಹೇಳು, ವರ್ಷ ಅಂತ ಹೇಳು.
ಬಾಯ್, ನಾ ಬರ್ತೀನಿ, ಬಾಯ್ ಬರ್ತೀನಿ, ಬಾಯ್ ಬಾಯ್.
ಮತ್ತ ಮುಟ್ ಮತ್ತ ಮುಟ್ಟಂತ
ಬ್ಯಾಡವಾ?
ಒಣಗೈತಿ ದಿವ್ಸು. ಬಾಯ್ ಬಾಯ್ ನೋಡು.
ಹ್ಮ್.
ನೀನು ಮುಟ್ಟು.
ಇದು ಮುಟ್ಟು.
ಇಲ್ಲ ನೋಡಿ, ಈಗ ಮುಟ್ತೀನಿ ಅವಾಗ. ಹತ್ತಿದ್ದಿ ಹತ್ತಿದ ಕೈಗೆ ಇಲ್ಲಲ್ಲ, ಒಣಗೈತಿ.
ಮಜ್ಜಿ ಆಗುತ್ತದು.
ಹ್ಮ್ ಮಾತಾಡ. ವಜ್ಜಾಗುತ್ತೋ? ಇಲ್ಲ, ವಜ್ಜಿಲ್ಲ. ನೀ ಸ್ಟ್ರಾಂಗ್ ಅದ ನೀನು. ಹ್ಮ್ ಹಾಯ್ ಫ್ರೆಂಡ್ಸ್ ಅನ್ನ. I welcome back to my ಅಕ್ಕ ಚಾನಲ್ ಅನ್ನ. ಹಾ,
ದೊಡ್ಡಪ್ಪ ದೊಡ್ಡಪ್ಪ ಬಾ.
ದೊಡ್ಡಪ್ಪ ದೊಡ್ಡಪ್ಪ ಬಾ ಅನ್ನು. ದೊಡ್ಡಪ್ಪ ಬಾ.
ಹೋದ್ರು.
ದೊಡ್ಡಪ್ಪ ಬಾನ.
ಬೋಟೋ.
ಫೋಟೋ ಹೊಡ್ಯಾಕತ್ತೈತೆ ದೊಡ್ಡಪ್ಪ.
ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಕುಂತು ಪೇರುವನ್ನು ತಿನ್ನಕಂತೀವಿ. ಮನೆಯಿಂದ ಬರ್ಬೇಕಾದ್ರೆ ಪೇರುವನ್ನು ಕಟ್ ಮಾಡ್ಕೊಂಡು ಕವರ್ಗೆ ಹಾಕಿ ತೊಗೊಂಬಂದಿದ್ವಿ. ಇಲ್ಲೇ ಎಲ್ಲರೂ ಕುಂತು ತಿಂದ್ರಾಯ್ತು ಅಂತೇಳಿ. ಪ್ರತಿ ಸಲ ಬಂದಾಗ ಅದ ಮನ್ಯಾಗನ ಇರ್ತಿದ್ವಿ. ಸೊ ಇವಾಗ ಸ್ವಲ್ಪ ಮನೆ ಗೃಹ ಪ್ರವೇಶ ಎಲ್ಲ ಇರೋದ್ರಿಂದ, ಸ್ವಲ್ಪ ಕ್ಲೀನಿಂಗ್ ಅದು ಇರೋದ್ರಿಂದ ಎಲ್ಲರೂ ಇಲ್ಲೇ ಅದಾರ. ಮತ್ತು ಅಲ್ಲಿ ಕರೆಸಿ ಏನು ಇದು ಮಾಡೋದ ಅಂಥೇಳಿ ಎಲ್ಲ ಚೂಡ ಮತ್ತು ಡ್ರೈ ಜಾಮೂನು, ಪೇರುವಣ್ಣೆ ಎಲ್ಲ ಕಟ್ ಮಾಡಿಕೊಂಡು ಈಗ ಎಲ್ಲರೂ ಕುಂತು ತಿನ್ನಕಂತೀವಿ ನೋಡ್ರಿ. ನಮ್ಮ ಅಪ್ಪ ಕರೆದ್ರು ಬರಲಿಲ್ಲ, ಕೆಲಸ ಅದಾವೆ ಕೆಲಸ ಅದಾವ ಅಂತೇಳಿ. ಒಂದು ಹತ್ತು ನಿಮಿಷ ಬಾಯಪ್ಪ ಅಂತೇಳಿ ಕರ್ಕೊಂಬಂದು ಈಗ ಅಷ್ಟ್ರು ಕುಂತು ತಿನ್ನಾಕತ್ತೀವಿ ನೋಡ್ರಿ. ಹಿಂಗೆ ಎಲ್ಲರೂ ಕುಂತು ತಿನ್ನೋ ಖುಷಿ ಮಜಾನೇ ಬೇರೆ ಅಲ್ವಾ? ಸೊ ಆ್ಯಕ್ಚುಲಿ ಎಲ್ಲರೂ ಫುಲ್ಲು ಬ್ಯುಸಿ ಅಂದ್ರೆ ಬ್ಯುಸಿ. ಸೊ ನಾವು ಬರ್ತೀವಿ ಅಂತ ಅಂದ್ರೆ ನಾವು ಬರೋದ್ರೊಳಗೆ ಎಲ್ಲರೂ ಮನ್ಯಾಗ ಇರ್ತಿದ್ರು. ಸೊ ಈ ಸಲ ಯಾರೂ ಇರಲಿಲ್ಲ, ಇಬ್ಬರು ತಂಗಿಯರು ನನ್ನ ಜೋಡಿ ಬಂದರು. ಸೊ ಬ್ಯುಸಿ ಇರೋದ್ರಿಂದ ನಾವ ಈಗ ಎಲ್ಲ ಇಲ್ಲೇ ಬಂದೇವು ನೋಡ್ರಿ. ಈಗ ಎಲ್ಲರೂ ತಿಂದು ಮನ್ಸಿಗೆ ಒಂದೊಂದು ಕೆಲಸ ಹಂಚ್ಕೊಂಡು ಮಾಡಬೇಕು. ಮನೆ ಎಲ್ಲ ಫುಲ್ಲು ಕ್ಲೀನ್ ಮಾಡೋದು, ಒರೆಸೋದು, ತಿಕ್ಕೋದು ಎಲ್ಲ ಭಾಳ ಐತಿ.
ಹಲೋ ಅದು ನೀನು, ಹಲೋ ಅದು ನೀನು, ಮುಂದಕ್ಕೆ ನೀನು.
ಅವ ಅವಾಗ ಕೊಡ್ತೀನಿ ನಿನ್ನೀಗ.
ಇಲ್ಲ, ನಾನು ಯಾಕೆ ಮಾಡ್ಕೋವೆ?
ಹಾ.
ನಾನು ಯಾಕೆ ಮಾಡ್ಕೋವೆ?
ಅದಕ್ಕೆಲ್ಲ ಅದೇ ಇದು ನಮ್ಮ ಅಪ್ಪ.
ಹ್ಮ್
ಮತ್ತಿಂತ ದೊಡ್ಡ ಮನೆ ಯಾಕೆ?
ದೊಡ್ಡ ಮನೆ ಅವನ ಅಂತೇನ ನಮ್ಮ ಅಪ್ಪ ದಕ್ಷ ಅಂತ ಹೇಳ.
ಯಾಕ
ನಮ್ಮ ಅಜ್ಜ ಹಾಕಿದ್ ಕೊಟ್ಟಿದ್ದಾನ.
ನಿಮ್ಮ ಯಾಕೆ ಮಗ?
ಯಾಕ ನಮ್ಮ ಅಪ್ಪ
ನನ್ನ ಹೆಸರು ಯಾರು?
ಹೆಸರು ಯಾರು? ರೊಕ್ಕ ಯಾರು ಹಾಕ್ತಾರೆ? ರೊಕ್ಕ ಯಾರು ಕೊಡ್ತಾರ?
ದೊಡ್ಡ ಕೊಟ್ಟಾನ.
ನಿಮ್ ದೊಡ್ಡಪ್ಪ
ದಡಪ್ಪ.
ಅಲ್ಲ ಅಕ್ಕ.
ನಿಮ್ ದೊಡ್ಡಪ್ಪ ಕೊಟ್ಟಾನ. ಇದು ಮನಿ ಹೆಸರು ಯಾರ ಹೆಸರ್ಲೆ ಐತಿ?
ಯಾರ ಹೆಸರು ಇರ್ತೈತಿ?
ನಮ್ಮ ದೊಡ್ಡಪ್ಪನ ಹೆಸರು ಮಾಡ್ತೀನಿ ನಾನು.
ಹ್ಮ್.
ಹಂಗ್ ಮಾಡಕ್ ಹೆಂಗ್ ಬರ್ತೈತಿ ಕಲ್ಲದು?
ಈಗ
ಈಗ
ನಮ್ಮ ಅಕ್ಕ ಮಾತಾಡ್ತೇವೆ ನಮ್ಮ ಅಮ್ಮ.
ಈ- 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 ಇದು ಮನೆ ಯಾರು ಕಟ್ಸಿದ?
ಅಲ್ಲ, ಕಟ್ಟಿಸ್ಕೊಡೋದು ಅಷ್ಟ ನಿಮ್ಮ ದೊಡ್ಡಪ್ಪರದ.
ನಮ್ಮ ನಮ್ಮ ಅಮ್ಮನ ಸಂಬಂಧ ಕಟ್ಟಿಸ್ಕೊಟ್ಟಾರ ಅವರು. ನಮ್ಮ ಅಮ್ಮ ನಮ್ಮ ಅಜ್ಜ ನಮ್ಮ ಅಪ್ಪನ ಹೆಸರು ಮಾಡ್ತಾಳ.
ಮಾಡಕ್ ಹೆಂಗ್ ಬರ್ತದ?
ನಮ್ಮ ಅಜ್ಜನ ದೊಡ್ಡ ಮಾಡ್ಕೊಟ್ಟಿದ.
ಹಂಗಲ್ಲ, ನಮ್ಮ ಅಪ್ಪ ನಮ್ಮ ಅಪ್ಪ ಸಹಿ ಕೊಡ, ನಿಮ್ಮ ಅಪ್ಪ ಹೆಂಗ್ ಮಾಡ್ಕೊತಾರ?
ಇವ್ನು ತಿನ್ ಬೇಡ, ಏನ್ ಮಾಡಲ್ಲ ಅವನು.
ಏನಂತ?
ಸುಮ್ಮನೆ ಹಾಕ್ಬೇಕವ್ರೆ.
ಹ್ಮ್.
ತಿಂದೊಡಪ್ಪ ಅಂತಂದ್ರ ಸುಳ್ಳು ಕೊಡಕತ್ತ.
ಅವು ಖಾರ ಹಚ್ಚಿದ್ದು ಮೆತ್ತಗಿಯವು.
ಹ್ಮ್.
ಖಾರ ಹಚ್ಚಿದ್ವು, ಖಾರ ಹಚ್ಚಿದ್ವು.
ನಾ ಖಾರ ಹಚ್ಚಿಲ್ಲ.
ಈಗ ಹಚ್ಚಿ.
ಈಗ ಹಚ್ಚಿನಿ.
ಅದ ಆಗೆಲ್ಲ ಹಚ್ಚಿದ್ದು ನಮ್ಮ ಇವು. ಆತಿ ಇದು ಮನೆಯೆಲ್ಲ ಒರೆಸಿದ್ದಲ್ಲ.
ಹ್ಮ್, ಈ ಮನೆ ಆತ್ ನೋಡ, ಆ ಮನೆ ಬರ್ತೀರೇನ?
ಇಲ್ಲ.
ಬಕೆಟ್ ತಗೊಂಡ್ ಹೋಗ್ ಮನೆ.
ಬಕೆಟ್ ಬೇಕಂತಕಿಗೆ.
ಇದೊಂದು ಇಟ್ಟು ಹೊಸ ಮಾಡ ಇರಕ್ಕಾಗಲ್ಲ.
ಆ ಸಂಪ್ನ್ಯಾಗ ನೀರ್ ಅದಾವ, ಸಂಪ್ನ್ಯಾಗ ನೀರ್ ಅದಾವ, ತೆಗ್ಯಾಕತ್ತಾರ.
ಹಾ. ಹ್ಮ್ ಹ್ಮ್ ಇವನ್ನ ಸಾಮಾನ.
ಅವು ಏನ್ ಮಾಡ್ತಾರ ನಾವ?
ಇನ್ನೊಂದು ಬಕೆಟ್ ಇಲ್ಲನ?
ಇನ್ನೊಂದ್ ಬಕೆಟ್ ಇಲ್ಲ. ನಾವಿಬ್ರು ಬೇಷ್.
ಆ ಇನ್ನೊಬ್ಬ ಕರ್ಕೊಂಡ್ ಬಂದಿಲ್ಲ ಆಕಿ ಅಕ್ಕ ಆ ಸಣ್ಣ ಹುಡುಗನ.
ಇಲ್ಲ, ಅರುಣ್ ಕರ್ಕೊಂಡ್ ಬಂದಿಲ್ಲ.
ಏ ನಾನು ಚಪ್ಪಲು
ಇರ್ತಾನ ಇಲ್ಲದ ಅಲ್ಲ, ಈಕಿನ ಇನ್ನೂ ನಿಂದ್ರಂಗಿಲ್ಲ. ಇದು ಮುಚ್ರದನ ಸಂಪ. ಯವ್ವ ಅನ್ವಿತಾ, ಮತ್ತ ಬಿದ್ದಿ ಗಿದ್ದಿ ಮುಚ್ಚಾಕ್ ಹೋಗಿ. ಹ್ಮ್ ಬಿಡು ಮತ್ತ. ಹ್ಮ್ ಬರ್ರಿ ಬರ್ರಿ, ಬೇಡ ಬೇಡ ಬರ್ರಿ. ಹ್ಮ್ ತಲೆ ಕಟ್ಕೊಂಡ ಬಂದ ನಮ್ ಚಿಟ್ಮಾವ್ ನೋಡ್ರಿ ದೀಕ್ಷಾ ಹೆಂಗ್ ನಡ್ಯಾಕಂತಾವ. ಏನಾತ ದೀಕ್ಷು? ಹೊಲಸಾತು ಚಪ್ಪಲ ನೀರ್ ಹಾಕೊಂಡ್ಲ.
ಇರ್ವಾ ಅಲ್ಲಿ ಮನೆ ಮಂದಿ ತಕೊಂಡು ನಮ್ಮ ನೋಡಿಲಿ
ಹ್ಮ್ ಏನೂ ಆಗಂಗಿಲ್ಲ ಆಕಿಗೆ.
ಬಾ
ನಡಿ, ಅಷ್ಟ ಬಿಟ್ಟು ನಡೀತಾಳ ಆಕಿ ಈಗ.
ರಜಾ ಬರ್ತದ ಕೈ ಬಿಡುವ ನನ್ನ.
ರೊಜ್ಜಾಗ ಬರ್ತಾವ ಮತ್ತ ರೊಜ್ಜಾಗ ಹೊಕ್ಕಾಳ. ಓಕೆ ಫ್ರೆಂಡ್ಸ್, ನೋಡ್ರಿ ಆಚೆ ಕಡೆ ಮನೆಗಿದ್ದ ಬಂದು ಎಲ್ಲರದು ಊಟ ಆಯ್ತು. ಸೊ ನಮ್ಮ ಅವ್ವ ಈಗ ಹೊಲಕ್ಕೆ ಹೋದ್ಲನ? ಹ್ಮ್ ನಮ್ಮ ಅವ್ವ ಈಗ ಹೊಲಕ್ಕೆ ಹೋದ್ಲು ನೋಡ್ರಿ. ನಾನೀಗ ಮಜ್ಜಿಗೆ ಮಾಡ್ಕೊಳಕಂತೀನಿ. ಊಟ ಮಾಡಿ ಮಜ್ಜಿಗೆ ಕುಡಿದ್ರಾತ ಅಂತೇಳಿ. ಇಲ್ಲಿ ಊರ್ ಕಡೆ ಭಾಳ ಬಿಸಿಲು ಐತಿ, ಸೊ ಅದ್ರ ಸಲುವಾಗಿ ಕುಡಿತೀವಿ ಮಜ್ಜಿಗೆ. ಅಲ್ಲಿ ನಮ್ ದೀಕ್ಷು ಮಕ್ಕೊಂಡ ನೋಡ್ರಿ. ಸ್ವಲ್ಪ ಕುಡಿ.
ನಾವಲ್ಲೋ ಇವ ಮಜ್ಜಿಗೆ.
ಸಿಂಕ್ ಇವ್ರು ಸಿಸ್ಟಮ್
ಹ್ಮ್ ಒಲಿನೂ ಹಾಕ್ಸ್ಯಾನ ಅಣ್ಣ, ಮತ್ತ ಗ್ಯಾಸಿನ ಕಟ್ಟಿನೂ ಕಟ್ಸ್ಯಾನ ನೋಡು.
ನೋಡು, ಹಿಂಗ್ ಮಾಡ್ಬೇಕು ಮನಿ ಮಾಡಿದ್ರ. ನೋಡ್ ಹೆಂಗೈತಿ ನೋಡಿ ಗ್ಯಾಸ್ ಕಟ್ಟಿ.
ಹಾ ಅಲ್ಲ, ಈಟ್ ಆಗಿದ್ರ ಹಾಕಿದ್ದಿಲ್ಲ ನಮ್ ಸಿಂಕ್. ಹಾ ಕುಂದರ್ತಿತ್ತಿಲ್ಲ ಅಲ್ಲಿ ಇದೆ ನೋಡಿದಿನ.
ಹ್ಮ್ ನೋಡು,
ಹ್ಮ್ ತಿಳ್ಕೊಂಡಿನಿ ಎಲ್ಲ ನಾನು.
ಹಾ ಮತ್ತ
ಅಲ್ಲಿ ನೋಡ್ರಿ ಇವ್ರದ್ದು ಒಲಿನೂ ಆಗೈತಿ. ಮತ್ತ ಇಷ್ಟು ದೊಡ್ಡ ಗ್ಯಾಸ್ ಕಟ್ಟಿ ಮಾಡ್ರ ನಮ್ದ್ಯಾಕ ಆಗಿಲ್ಲ ನಾವ?
ನಮ್ದು ಇದನ್ನ ಮಾರಾಟ ತಗೋಬೇಕಂದ್ರ
ಅಲ್ಲ
ಹ್ಮ್
ಹಿಂಗಕ್ಕೆ ಕುಂದಿರ್ತಿತ್ತು, ಮಾರಾಡ್ತೀವಲ್ಲ ನಾವು.
ಮತ್ತ ಅಡ್ಗಿ ಮನಿ ನಮ್ಕಿಂತ ಇವ್ರು ಸಣ್ಣದೈತಿ ಅಲ್ಲಲ್ಲೇ.
ಹ್ಮ್ ಮತ್ತು ಈಗ ನಮ್ಮ ಬಾಗಿಲು ಇಲ್ಲೇ ಕುಂತೈತಲ್ಲ,
ಈ ಚಂದ
ಹ್ಮ್ ಹ್ಮ್ ಹೌದದ
ಇದು ಇಲ್ಲ ಬಾಗಿಲು ನಮ್ದು. ಹಾ.
ಅದ ಬಾಗ್ಲ.
ಇಲ್ಲಿ ಒಂದ್ ಸಿಂಕ್ ಬರ್ತೈತೆ.
ಚಲೋ ಆಗೈತಿ ನೋಡ್ ಮನಿ. ಒಲಿನೂ ಆಗೈತಿ, ಸಿಂಕಿಗೆ ಸಿಂಕುನು ಆಗೈತಿ, ಗ್ಯಾಸ್ ಕಟ್ಟಿನೂ ಆಗೈತಿ.
ಈಗ ಹಂಗಂತ ಯಾಕ ಬಚ್ಚಲ ಇಲ್ಲಿದು ಸಿಂಕು.
ಹ್ಮ್ ಹ್ಮ್
ಹ್ಮ್.
ಹ್ಮ್ ಚಲೋ ಆಗೈತಿ. ದೇವ್ರ ಮನಿನೂ ದೊಡ್ಡದಾಗೈತಿ ನೋಡು.
ಹ್ಮ್ ಇದು ಲಕ್ಷ್ಮೀ ಕಂಬ ನೋಡು, ಇಂಥ ಕಂಬ ಅಂದೆ ಅಪ್ಪಗ.
ಅಪ್ಪ ಸಾಂದಾಗತ್ತಂತೇನ. ಸೊ ನೋಡಿ ಫ್ರೆಂಡ್ಸ್, ಇದು ಮಸ್ತ್ ಐತಿ ಮನಿ.
ಮತ್ತೆ ಹೇಳಿಲ್ಲ.
ಇದು ಯಾರ ಮನಿ ಅಂತ ಹೇಳಿ ನೀವೆಲ್ಲ ಅನ್ಕೊಂತಿರ್ಬೋದು. ಇದು ಯಾರ್ದು ಅಂತ ಅಂದ್ರೆ ಇಲ್ಲೇ ನಮ್ಮ ಊರನ್ನ ಮನಿ ಬಾಜುದರ್ದ. ಮಸ್ತ್ ಕಟ್ಸ್ಯಾರ ಮನಿ, ಚಲೋ ಐತಿ. ಇದು ನೋಡ್ರಿ ಕಿಚನ್, ಇದು ಫುಲ್ ಸಿಸ್ಟಮ್ ಐತಿ. ಇದು ಬಂದು ಟಾಯ್ಲೆಟ್ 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 ಹೊರಗೆ ನೋಡ, ಟಾಯ್ಲೆಟ್ ಹೊರಗೈತಿ, ಬಾತ್ರೂಮ್ ಒಳಗ. ಇದು ಹಾಲ್ ಏರಿಯಾ. ಇದು ಬಂದು ದೇವ್ರ ಮನೆ ನೋಡ್ರಿ, ಚೆನ್ನಾಗೈತಿ, ಸ್ಪೇಸಿಯಸ್ ಐತಿ ದೇವ್ರ ಮನೆ. ಮತ್ತೆ ಹಾಲ್ ಒಂದು ಫುಲ್ ದೊಡ್ಡದ್ ಮಾಡ್ಯಾರ. ಸೊ ನಮ್ದು ಎಲ್ಲಿ ಪ್ಲಾನ್ ಕೊಡ್ಬೇಕಂದ್ರ ದಂಡಕ್ಕಿ ಮಾಡ್ಕೊಂಡ್ವಿ, ಹಂಗಾಗಿ ನಮ್ದು ಅರ್ಧಕರ್ಧ ಜಾಗ ಅಲ್ಲಿ ಹೋಗ್ಬಿಟ್ಟೈತಿ.
ನಮ್ದು ಜಗಾನ ಅಲ್ಲ, ಈಗ ನಿಮ್ದು ಹಂಡೆ ಇಡಕ್ ಮಾಡ್ಕೊಂಡಿಲ್ಲ, ನಾವು ಹಂಡೆ ಹಂಡೆ ಇಡಕ್ ಮಾಡ್ಕೊಂಡಿಲ್ಲ, ಜಾಗ ಹೋಗಿಲ್ಲ.
ಕನಸ್ಲಿ ಮಾಡ್ಕೊಂಡೈತಿ, ಅಟ್ಟ ಮಾಡ್ಕೊಂಡಾರ.
ನಾವ್ ಕಣ್ಣತ್ಲಿ ಮಾಡ್ಯಾರಲ್ಲ, ಅದಕ್ಕ ಹೋಗೈತದ.
ಹ್ಮ್
ಹ್ಮ್
ನಮಗ ದಂಡಕ್ಕಿ ಬೇಕಂತೆ ದಂಡಕ್ಕಿ ಬಿಡ್ಸ್ಕೊಂಡಾರ ಇವ್ರು.
ದಂಡಕ್ಕಿ ಪಾದ ಅದು ನಡಿ.
ದಂಡಕ್ಕಿದ ಅದ ಅರ್ಧ ಜಾಗ ಅಲ್ಲೇ ಹೋಗೈತಿ.
ಅಂದ್ರ ಹಿಂಗ ಹಾಲು ಪೂರ ಬಾಗಿಲ್ ಮಟ್ಟ ಬರ್ತಿತ್ತ. ಒಂದಿಟ್ಟು ಅಡಿಗೆ ಮನಿ ಮುಂದ್ಕಾತ ಹೇಳ್ಕೊಂತಿದ್ರೆ ಗ್ಯಾಸಿನ ಕಟ್ಟಿ ಭರ್ಜರಿ.
ನಮ್ದ್ ಮನೆ ಗೃಹ ಪ್ರವೇಶ ಎಂದೈತಿ, ಇದು ಅಂದೈತಿ ನೋಡ್ರಿ, ಹೌದಿಲ್ರಿ? ಎರಡು ಮನೆ ಗೃಹ ಪ್ರವೇಶ ಒಂದೇ ದಿನ ಆಕೈತಿ ನೋಡ್ರಿ ನಮ್ಮೂರಾಗ. ಮತ್ತೆ ಯಾವ್ಯಾವ?
ಮೀನಾಕ್ಷಿ.
ಇನ್ನೊಂದ್ ಯಾವ್ದ ಐತೆ ಅಂತ ನಮ್ಮ ಮನೆ ಗೃಹ ಗೃಹ ಪ್ರವೇಶದ ದಿನಾನ. ಒಟ್ಟು ಟೋಟಲ್ ಮೂರ್ ಅದಾವನ?
ನಾಲ್ಕನ ಅದಾವ.
ನಾಲ್ಕು ಬಾರಿ ಬಿಡು ಹಂಗಾದ್ರ. ಒಂದ ದಿನ ಒಂದ ಊರಾಗ ನಾಲ್ಕ್ ನಾಲ್ಕು ಮನೆ ಗೃಹ ಪ್ರವೇಶ. ಹ್ಮ್ ಸೊ ಈಗ ನಮ್ಮ ಅತ್ತೆ ಕಡೆ ಮನೆ ಹೊಂಟಿ ನೋಡ್ರಿ, ಹೊಸ ಮನೆ ಕಡೆ. ನಮ್ ದೀಕ್ಷುದ್ ನೋಡ್ರಿ ಫುಲ್ ಜೋರ್ ನಿದ್ದೆ ಮಾಡಿದ್ಲು, ಕೋಳಿ ನಿದ್ದಿ.
ಮನಿ ಬಾರಿ ಆಗೈತೆ ಅದು. ಚಿನ್ ಕಟ್ಟಿಗೆ ಒಲಿ ಎತ್ತಿ ಸ್ಟೀಮ್ ಮಾಡ್ಯಾರ ಅದನ್ನ.
ಮತ್ತೆ ತೊಳಕತ್ತೀರ ಇದನ್ನ?
ನೀರಿದ್ರು ಪೈಪ್
ಹಾ, ಅಲ್ಲ ಪೈಪ್ ಯಾಕೆ ಒಳಗ್ ತಗೊಂಬಂದೆ? ಆಗಲ್ಲ ವರ್ಷನಲ್ಲ ಅಷ್ಟು ನಾನು.
ಅದು ನಿಂದ್ರಸ್ ನೋಡು, ಹೊರಗೆ ಹೋಗಿ ನೋಡು, ನೀರ್ ಬರ್ತಿಲ್ಲ ಅಂತ.
ಫ್ರೆಂಡ್ಸಿಗೆ ನೋಡ್ರಿ ಮನಿ ತೊಳ್ಯಾಕಂತೀವಿ. ಈಗ ಮುಂಜಾನೆ ಒಂದ್ ಬರುತ್ತೆಲ್ಲ ತೊಳೆದಿದ್ವಿ, ಒರ್ಸಿದ್ವಿ. ಸೊ ಈಗ ಮತ್ತ ಈಚೆ ಕಡೆ ಮನಿ ಒಂದಿಟ್ಟು ಒರ್ಸೋದೈತಿ. ಸೊ ಈಗ ನಾ ಒರ್ಸ್ಕೊಂಡ್ ಬರ್ತೀನಿ. ಆಚೆ ಕಡೆ ನೀರ್ ಬಂದಾವ ಈಗ. ಸೊ ನಮ್ಮ ಅವ್ವ ಈಗ ಮೋಟ್ರ್ ಹಚ್ಚಿ ಹೊಲಕ್ಕೆ ಹೋದ್ಲು. ಸೊ ಇವ್ರನ್ನ ಈಗ ಮನಿ ಒಳಗ ಬಾಗ್ಲ ಹಾಕೊಂಡು ಈ ಮನಿ ಒರ್ಸ್ಕೊಂಡು ಬರ್ತೀನಿ. ಒರ್ಸುನಾ ಈಗ ಮನಿ ದೀಕ್ಷು? ಎಲ್ಲ ಒರ್ಸುನಾ? ಒರ್ಸನ್ ಬರ್ರಿ ಫ್ರೆಂಡ್ಸ್ ಅನ್ ಅನ್ನ ಮನಿ ಒರ್ಸನ್ ಬರ್ರಿ ಅನ್ನ ಮನೆ ತುಂಬಾಜಿ ಬರ್ರಿ. ಈಗ ನಮ್ಮ ತಂಗಿ ಆಚೆ ಕಡೆ ಡ್ರಮ್ ತುಂಬ್ಸಾಕಂತಾಳ ನೀರು ಪೈಪ್ ಹಿಡಿದು ನೀರು. ನಾವು ಹೊಳ್ಳ ಒರ್ಸಿದ್ರ ಸ್ವಚ್ಛ ಆಗತ್ತ.
ಅದ್ರ
ನೀರ ಕೈ ಹಾಕ್ಬಿಡಿ, ಏನ ನೀರ್ ಹಿಡಿಬಿಡ ಶಾಣೆ ನೀನು ಕೈ ತಕೊಂಡಿ ಭಾಳ ಮುಟ್ಬೇಡ ಏನ ನೀರ್ ಚೆಲ್ಲಾಡ್ಬಿಟ್ರ ಕಾಕ ಟೈಲ್ಸ್ ಜಾರ್ ಜಾರ್ ಬೀಳ್ತಾನ ಮತ್ತ ದೀಕ್ಷು ಮುಟ್ಬೇಡ ದೀಕ್ಷು.
ಮಮ್ಮಿ
ನೀ ಶಾಣಕ್ಕಿಲ್ಲ, ಶಾಣಕ್ಕೆ ಮುಟ್ಬೇಡ ಓದಿಕ್ಷು. ನೀ ಶಾಣಕ್ಕಿಲ್ಲ, ಮುಟ್ಬೇಡ. ಏನ ನೀನು ಒರೆಸ್ತಿ? ನೀ ವರ್ಷ ಈಗ ಸದ್ದ ಮುನಿ ಸ್ವಚ್ಛ ಇರುತ್ತ ನೋಡ್ರಿ. ನಮ್ ದೀಕ್ಷು ನಾನು ಬರ್ಸ್ತೀನಿ ಅಂತ ಹೇಳತ್ತಲ್ಲ. ಹ್ಮ್ ವರ್ಷವಾಗ ಎಲ್ಲಿದ್ದಿ? ಹ್ಮ್ ವರ್ಷವಾಗ ಎಲ್ಲಿದ್ದಿ?
ಮಮ್ಮಿ.
ನೀನು ಒರೆಸ್ತಿ, ಮುಟ್ಬೇಡವಾ. ನೋಡಿ, ನೀರ್ ಚೆಲ್ಲಿ. ಹ್ಮ್, ಮುಟ್ಬೇಡ. ಏನ್ ಇಲ್ಲಿ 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 ಇರು. ಇಲ್ಲೇ ಇರು.
ಇ- ಇಷ್ಟ ತನಕ ನಾನು ಆಕಿನ ಕೂಡ ಆಟ ಆಡಕತ್ತೀನಿ, ಅದರ ಸಂಬಂಧ.
ಹ್ಮ್ ಮುಟ್ಬೇಡ, ಮುಟ್ಬೇಡ.
ಅದನ್ನ ಫಸ್ಟ್ ಅದನ್ನ ತಿನ್ಕೋ.
ಯಾವ್ದನ್ನ?
ಹಾ.
ಹ್ಮ್ ಹ್ಮ್ ಹ್ಮ್.
ನಾನು ಜಂಬರ್ ಚಲೋ ಇದೆ.
ನಿಂದ್ರ ನಿಂದ್ರ ನಿಂದ್ರ.
ಇವಾಗ ಮ್ಯಾಗ
ಅದ್ರ ಮ್ಯಾಗ.
ಬರ್ ಬರ್, ಟೈಮ್ ಆಗೈತಿ. ಆಮೇಲೆ ಅನ್ವಿತಾ ಅಲ್ಲಂತ ಬಾಕಿ ನನ್ ಕಡೆ ಬರ್ತಾಳಂತ. ಹ್ಮ್, ಬಾ. ಓನವ ಇಟ್ಟೋದ ನೀನ ಎತ್ಕೊಂಡಿದ್ದಿಲ್ಲವ ನಾ ಇಷ್ಟೊತ್ತನ ಕೆಲಸ ಮಾಡುವಾಗ.
ಹೋಗ್ ನೀವು ಎತ್ಕೋರಿ.
ಆಗಲ್ಲ ಇದು ಹತ್ತತ್ತೇನೋ ಖಾಲಿಗೆ.
ಅದಕ್ಕೆ ಬರ್ತೀನಿ ಅನ್ನಕತ್ತವ.
ಕ್ಲೀನ್ ಮಾಡಿದ್ರೆ ಅಷ್ಟು ಆಗಿರ್ತೈತಿ.
ಇದನ್ನ ನಾಳೆ ಮೆಟ್ಲು ಅದೊಂದ್ ತಿಕ್ ವರ್ಷಕ್ ನೋಡ, ಅದು ಹಂಗಾಗೈತಿ.
ಮಾಡಕ್ ಬರ್ತಾಳ ನಾಳೆಗೆ. ಇವು ಕದ ವರ್ಷಿರ ನೀವು?
ಕದ ಏನು ಮುಟ್ಟೆ ಇಲ್ಲ, ಬರ್ರಿ ಎಲ್ಲ ಅಷ್ಟು ವರ್ಷಿವಿ.
ನಾಳೆ ನೋಡಿ, ನಿನ್ನೆ ಅದಕ್ಕೆ ನೋಡಲ್ಲ, ಮತ್ತೆ ನೋಡು.
ಮತ್ತ ದೇವ್ರಿಗೆ ಮಾಡಿ ಮಾಡೋಂಗಿಲ್ಲ ಅಂತ.
ಅದಕ್ಕೇನಾಗುತ್ತೆ?
ಇನ್ನೂ ಮೂರ್ ದಿನ ಟೈಮ್ ಇಟ್ಟು ಬಾ.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಏನು ಮಾಡಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.